ಸೃಷ್ಟಿಕರ್ತ ನಮ್ಮ ಇಂದ್ರಿಯಗಳನ್ನು ಹೊರಮುಖವನ್ನಾಗಿಸಿಬಿಟ್ಟಿದ್ದಾನೆ. ಇದರಿಂದಾಗಿ ನಿನಗೆ ಒಳ ಸಾಮ್ರಾಜ್ಯದ ಅರಿವಾಗ್ತಾ ಇಲ್ಲ ಅಂತ ಉಪನಿಷತ್ತು ಹೇಳುತ್ತೆ. ಅದು ದೊಡ್ಡ ವಿಷಯ ಬಿಡಿ. ಸಣ್ಣ ವಿಷಯ ಏನು ಅಂತ ಅಂದರೆ, ನಮ್ಮ ಇಂದ್ರಿಯಗಳನ್ನು ಹೊರಮುಖವಾಗಿ ಇಟ್ಟಿರೋದ್ರಿಂದ ನಮಗೆ ಲೋಕ ಕಾಣಿಸುತ್ತೆ, ನಮ್ಮ ಸುತ್ತ ಇರುವ ವ್ಯಕ್ತಿಗಳು ಕಾಣಿಸ್ತಾರೆ, ಅವರ ತಪ್ಪು ಸರಿಗಳು ಕಾಣಿಸುತ್ತೆ, ಅವ್ರು ಹೇಗೆ ಬದುಕಿದ್ರು ಅನ್ನೋದು ಕಾಣಿಸುತ್ತೆ. ಆದರೆ ಅದನ್ನು ಒಳಮುಖವಾಗಿಸಿಕೊಂಡು ನಾವು ಹೇಗೆ ಬದುಕಿದ್ವಿ, ನಮ್ಮ ವರ್ತನೆ ಹೇಗಿತ್ತು, ನಾವು ಮನುಷ್ಯರಂತಿದ್ವಾ, ನಾವು ರಾಕ್ಷಸರಂತಿದ್ದೀವಾ ಅನ್ನೋದನ್ನು ನಾವು ನೋಡೋದಕ್ಕೆ ಹೋಗೋದಿಲ್ಲ. ಇಲ್ಲೊಬ್ಬ ಕವಿ ಹೇಳ್ತಾನೆ, ಹಾಗಲ್ಲ, ಪ್ರತಿನಿತ್ಯ ನಿನ್ನನ್ನು ನೀನು ಅವಲೋಕಿಸಿಕೊಳ್ಳಬೇಕು. ನಿನ್ನೆಯ ವರ್ತನೆ ಹೇಗಿತ್ತು. ಪ್ರತ್ಯಹಂ ಪ್ರತ್ಯವೇಕ್ಷೇತ ನರಶ್ಚರಿತಮಾತ್ಮನಃ ಕಿನ್ನು ಮೇ ಪಶುಭಿಸ್ತುಲ್ಯಂ ಕಿನ್ನು ಸತ್ಪುರುಷೇರ್ಯಃ. ಪ್ರತಿನಿತ್ಯ ಅವಲೋಕನ ಮಾಡ್ಕೊಳ್ಳಿ, ಪೂರ್ವಾವಲೋಕನ ಮಾಡ್ಕೊಳ್ಳಿ. ಇವತ್ತು ನಾನು ನಡೆದ ಕ್ರಮ ಇದೆಯಲ್ಲ, ಅದು ಮನುಷ್ಯರಂತೆ ಇತ್ತ ಅಥವಾ ನಾನು ಪಶುಗಳಂತೆ ವರ್ತಿಸಿದನ? ಪ್ರತಿನಿತ್ಯ ರಾತ್ರಿ ಮಲಗುವಾಗ ಒಮ್ಮೆ ಇಡೀ ದಿನವನ್ನು ಮನಸ್ಸಿಗೆ ತಂದುಕೊಂಡು ಹೇಗೆ ಬದುಕಿದೆ, ಇವತ್ತು ನಾನು ಮನುಷ್ಯ ಆಗಿದ್ದನ, ಪಶು ಆಗಿದ್ನ ಅಂತ ಯೋಚಿಸೋದಕ್ಕೆ ಆರಂಭ ಮಾಡಿದ್ರೆ ನಾವು ಎಷ್ಟು ಚೆನ್ನಾದ ಬದುಕನ್ನು ಮುಂದೆ ಕಟ್ಟಿಕೊಡ್ತೇವೆ ಮತ್ತು ಕಟ್ಟಿಕೊಳ್ತೇವೆ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.